ಮುಖ್ಯಮಂತ್ರಿಗಳು ಯಾರೋ ಒಂದು ಒತ್ತಡಕ್ಕೆ ಮಣಿದು ಈ ಒಂದು ತನಿಖೆಯನ್ನು SITಗೆ ಹಸ್ತಾಂತರಿಸಿದ ಮೇಲೆ ಸುಮಾರು 20-25 ದಿನಗಳ ತನಕ ನಡೆದಂತಹ ಒಂದು ಪ್ರಸಂಗ. ಈ ಪ್ರಸಂಗದಲ್ಲಿ ಅವನು ಅನಾಮಧೇಯ ವ್ಯಕ್ತಿ, ಇದು ಅವನ ಹೆಸರು ಮಾಧ್ಯಮದಲ್ಲಿ ಬಂದಿದೆ, ಚಿನ್ನಯ್ಯ ಅಂತ. ಅವನು ಮೂಲತಃ ಕರ್ನಾಟಕದವನಾಗಿದ್ರು. ತಮಿಳುನಾಡಿನಲ್ಲಿ ಉದ್ಯೋಗ ನಿಮಿತ್ತ ಕೆಲಸ ಮಾಡಿ ಮರಳಿ ಈ ಒಂದು ನಮ್ಮ ಉಜಿರೆಗೆ ಬಂದು ನೆಲೆಸಿದಂತಹ ಹಣದ ಆಸೆ ಸಲುವಾಗಿ SITಗೆ ದಾರಿ ತಪ್ಪಿಸಿ ಅವ ಹೇಳಿದ ಎಲ್ಲ ಪ್ರದೇಶಗಳಲ್ಲಿ ಉತ್ಖನನ ಮಾಡಿ ಶವವನ್ನು ಹುಡುಕುವಂತ ಕೆಲಸ ಸುಮಾರು ತಿಂಗಳಿಂದ ನಡೀತಾ ಬಂದಿದೆ. ಆದರೆ ದುರದೃಷ್ಟವಶ ಯಾವ ಒಂದು ಉತ್ಖನನದಲ್ಲೂ, ಯಾವ ಒಂದು ಹಂತದಲ್ಲೂ ಯಾವ ಒಂದು ಶವ ಸಿಗದೆ ಬೆರಳೆಣಿಕೆಯಷ್ಟು ಏನೋ ಒಂದು ಮೂಳೆಗಳು ಸಿಕ್ಕಿರುವುದು, ಅದು ಸಹ ನೇತ್ರಾವತಿ ನದಿಯಲ್ಲಿ ತೇಲಿ ಬಂದಂತಹ ಶವಗಳ ಒಂದು ಪುರಾವೆ ಇರ್ಬೋದು. ಹಾಗಾಗಿ ಇವತ್ತು ಏನು ಧರ್ಮಸ್ಥಳದ ಹೆಸರಿನಲ್ಲಿ ಏನೊಂದು ಸಂಚು ನಡೀತಾ ಇದೆ, ಈ ಸಂಚು ಧರ್ಮಸ್ಥಳದ ನೂರಾರು ಎಕರೆ ಬೆಲೆ ಬಾಳುವ ಒಂದು ಪ್ರದೇಶವನ್ನು ನುಂಗಾಕುವಂತ ಒಂದು ಸಂಚು. ಈ ಸಂಚಿಗೆ ಅನೇಕರು ಕಾರಣರಿರ್ಬೋದು, ಕಾರಣದ ಕೈಗಳು ಯಾರಲ್ಲಿ ಈಗಾಗಲೇ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ DK Shivakumar ಅವರು ಇದೊಂದು ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೆದಿದೆ, ಇದಕ್ಕೆ ತನಿಖೆ ಆಗಬೇಕೆಂದು ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ, ಈ ಒಂದು ತನಿಖೆಯನ್ನ ನೀವು NIA ಕೇಂದ್ರ ಸರ್ಕಾರದ ಸ್ವಾಮಿತ್ವದಲ್ಲಿರುವಂತಹ ತನಿಖೆಗೆ ಅಂದ್ರೆ NIA ಅಥವಾ CBI ಕೊಡಬೇಕು. ಯಾಕಂದ್ರೆ ಇಲ್ಲಿ ಕಾರಣದ ಮಾಸ್ಕ್ಧಾರಿಗಳು, ರಾಜಕೀಯ ವ್ಯಕ್ತಿಗಳಿರ್ಬೋದು, ಎಡಪಂಥೀಯರು ಇರ್ಬೋದು, ಹಾಗೂ ಇನ್ನು ಅನೇಕ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಇರ್ಬೋದು, ಅವರೆಲ್ಲ ಮುಖ ಹೊರಗೆ ಬರಬೇಕು. ಧರ್ಮಸ್ಥಳ ಮೇಲೆ ಇಟ್ಟಂತ ಎಲ್ಲ ಹಿಂದೂಗಳ ಭಾವನೆ ಹಾಗೆ ಕಾಯಂ ಉಳಿಯಬೇಕು. ಧರ್ಮದರ್ಶಿಗಳು ಈ ಒಂದು ಧರ್ಮಸ್ಥಳದ ಹೆಸರಲ್ಲಿ 1985ರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಎಲ್ಲ ಇಡೀ ನಮ್ಮ ಕರ್ನಾಟಕದ ಹಾಗೂ ಧರ್ಮಸ್ಥಳದ ಸುತ್ತಮುತ್ತಲಿನ ಕೆರೆಯನ್ನು ತುಂಬಿಸುವ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸುಮಾರು 100ಕ್ಕೂ ಮೀರಿ ಹೆಚ್ಚು ಕೆರೆಗಳನ್ನು ತುಂಬಿಸಿ ಕೃಷಿಗೆ ಫಲವತ್ತಾದ ನೀರನ್ನು ಪೂರೈಸುವಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ BY Raghavendra ಅವರ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಂತದಲ್ಲೂ ನಾವು ಧರ್ಮಸ್ಥಳದ ಉಳಿವಿಗಾಗಿ ಹಾಗೂ ಆ ಒಂದು ಕ್ಷೇತ್ರದ ಪಾವಿತ್ರ್ಯತೆಯ ಪರವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗೆ ಇನ್ನು ಮುಂದೆ ನಮ್ಮ ಹಿಂದೂಗಳು ಒಂದು ತಿಳ್ಕೋಬೇಕು, ಯಾವಾಗ 1947ರಲ್ಲಿ ಭಾರತ ಸ್ವತಂತ್ರ ಆಯಿತು, ಅವಾಗ ಪಾಕಿಸ್ತಾನದಲ್ಲಿ 4 ಲಕ್ಷಕ್ಕೂ ಹೆಚ್ಚು ಮಂದಿರಗಳಿತ್ತು. ಇವತ್ತು ಹುಡುಕಲಿಕ್ಕೆ ಹೋದ್ರೆ ನಿಮಗೆ 20 ಮಂದಿ ದೇವಸ್ಥಾನ ಸಿಗುವುದಿಲ್ಲ.
ಹಾಗೆಯೇ ನಾವು ನಮ್ಮ ಭಾರತ ದೇಶದಲ್ಲಿ ಈ ಒಂದು ದುಷ್ಟ ಶಕ್ತಿಗಳನ್ನು ನಾವು ದಾರಿ ಮಾಡಿಕೊಡ್ತಾ ಇದ್ದೇವೆ. ಈ ಒಂದು ಧರ್ಮಸ್ಥಳ ಕ್ಷೇತ್ರ ಅಷ್ಟೇ ಅಲ್ಲ, ಇನ್ನೆಲ್ಲ ತಿರುಪತಿ ಇರ್ಬೋದು, ಉಡುಪಿ ಇರ್ಬೋದು, ಹೀಗೆ ಶೃಂಗೇರಿ ಇರ್ಬೋದು, ಶನಿ ಶಿಂಗ್ಣಾಪುರ ಇರ್ಬೋದು, ಹೇಗೆ ಭಾರತ ದೇಶದಲ್ಲಿರುವಂತ ಎಲ್ಲ ದೇವಸ್ಥಾನಗಳನ್ನು ಗುರಿ ಮಾಡಿಕೊಂಡು ಈ ಒಂದು ಏನು ಎಡಪಂಥೀಯರ ಹಾಗೂ ವಿರೋಧಿಗಳ, ಹಿಂದೂ ವಿರೋಧಿಗಳ ಒಂದು ಷಡ್ಯಂತ್ರ ನಡೀತಾ ಇದೆ. ಇದಕ್ಕೆ ನಮ್ಮ ಎಲ್ಲ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಹೋರಾಡುವಂತ ಪರಿಸ್ಥಿತಿ ಬಂದೊದಗಿದೆ. ಹಾಗಾಗಿ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತ ನಮ್ಮ ಎಲ್ಲ ಹಿಂದೂಗಳಿಗೆ ಇವತ್ತು ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಅನುಗ್ರಹ ಇರಲಿ ಹಾಗೂ ಹಿಂದೂ ವಿರೋಧಿಯನ್ನು ಇನ್ನೊಂದು ಎಲ್ಲರೂ ಮುಖ್ಯವಾಹಿನಿಯಲ್ಲಿ ಬಂದು ವಿರೋಧಿಸುವಂತ ಆ ಮಂಜುನಾಥ ಸ್ವಾಮಿ ಎಲ್ಲರಿಗೂ ಶಕ್ತಿ ಕೊಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಾನು ನಮ್ಮ ಮಂಡಳ ಅಧ್ಯಕ್ಷರಾದ ಧರ್ಮ ಸಂಘದ ಸದಸ್ಯರಾದ ಲೀಲಾ ಮೇಡಮ್ ಅವರು ಒಂದೆರಡು ಮಾತನಾಡಬೇಕಾಗಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯ ಧರ್ಮಾಧಿಕಾರಿಗಳಿಗೆ ಶರಣು ಶರಣಾರ್ಥಿಗಳು. ಏನಪ್ಪಾ ಅಂದ್ರೆ, ನಮ್ಮ ಒಂದು ಧರ್ಮದ ಬಗ್ಗೆ ಏನು ಅಪಪ್ರಚಾರ ಮಾಡಿದ್ದಾರೆ, CIT ಏನು ಅವ್ರಿಗೆ ಕೈಯಲ್ಲಿ ತಗೊಂಡಿದೆ ತನಿಖೆ ಮಾಡ್ಬೇಕಂತ ಹೇಳಿ, ಅದು ಮಾಡೇ ಮಾಡತ್ತೆ. ಸುಳ್ಳು ಸುದ್ದಿ ಏನು ಕೊಟ್ಟಿದ್ದಂಥವ್ರಿಗೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಯಾಕಂತಂದ್ರೆ ಸುಳ್ಳು ಸುದ್ದಿ ಕೊಟ್ಟು, ಯಾಕೆಂದ್ರೆ ಸುಳ್ಳು ಹೇಳ್ಬಾರ್ದು, ಏನಿದ್ರೂ ಇದ್ದಂತಾಗಿ ಇದ್ದಂಗೆ ಮಾಡ್ಬೇಕು. ಈ ಸಮೀರ್ ಅಣ್ಣ ಏನಿದಾರಲ್ಲ ಇವರು ತಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ತಮ್ಮ ಒಂದು ಇದಕ್ಕಾಗಿ ಉಪಯೋಗಿಸ್ಕೊಂಡು ನಮ್ಮ ಒಂದು ಧರ್ಮದ ಬಗ್ಗೆ ಅಪಪ್ರಚಾರ ಮಾಡದಂತವನಿಗೆ ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಇವರು ಕಳ್ಳರಗತಿ ಮಾಡಿ ಅದೇನಂತಾರಲ್ಲ, ಕಳ್ರ ಇವರು, ಇವರೆಲ್ಲ ಮಾಡ್ತಾ ಇದಾರಲ್ಲ ಕಳ್ರ ಇವರು. ಇವ್ರಿಗೆ ಎಷ್ಟು ದುಡ್ಡು ಕೊಟ್ಟಿಟ್ಟಿದಾರೋ ಗೊತ್ತಿಲ್ಲ. ಇವ್ರಿಗೂ ಈ ಒಂದು ಸರ್ಕಾರ ಯಾವ ತರ ಶಿಕ್ಷೆ ಕೊಡತ್ತೆ ಕೊಡ್ಬೇಕು. ಈ ಎಲ್ಲಿ ಬೇಕಲ್ಲಿ ಅವರು ಒಂದು ಅಪಪ್ರಚಾರ ಮಾಡ್ಕೊಂಡು ಅಲ್ಲಿ ಹಡ್ಡು ಇಲ್ಲಿ ಹಡ್ಡು ಆ ಹಡ್ಡು ಈ ಹಡ್ಡು, ಅವರು ಒಂದು ಧರ್ಮಕ್ಕಾಗ್ಲಿ ನಾವು ಇದೇ ತರ ಮಾಡ್ತೇವ, ಇವ್ರು ತಪ್ಪಲ್ಲ ಮಾಡೋದು, ಇವ್ರು ನಮ್ಮ ಧರ್ಮಕ್ಕೆ ಕಪ್ಪು ಮಸಿ ಬಡಿತಾ ಇದಾರಲ್ಲ, ಇದು ಸುಳ್ಳು ಸುದ್ದಿ. ಈ ಸುಳ್ಳು ಸುದ್ದಿಗೆ ಏನಿದೆ ತಕ್ಕ ಶಿಕ್ಷೆ ಆಗ್ಬೇಕು. ಮುಂದಿನ ದಿನದಲ್ಲಿ ಅವ್ರಿಗೆ ಅವ್ರು ಏನಿದ್ದಾರೆ ತಕ್ಕ ಶಿಕ್ಷೆ ಕೊಟ್ಟಲ್ಲ, ಅವ್ರಿಗೆ ಬಿಡದಂಗೆ ಕೂಡ ಅವ್ರಿಗೆ ಒಳಗೆ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಧನ್ಯವಾದಗಳು ಮೇಡಮ್.
ಈ ಒಂದು ಪ್ರತಿಭಟನೆಯ ಉದ್ದೇಶಿಸಿ ನಾನು ನಮ್ಮ ಮಂಡಲ ಅಧ್ಯಕ್ಷರಾದ ಬುದ್ಧಿವಂತ ಗೌಡ ಪಾಟೀಲರಿಗೆ ಮಾತಾಡಬೇಕಾಗಿ ಕೇಳ್ಕೊಂತೇನೆ.
ಸನಾತನ ಧರ್ಮದ ದೇಗುಲ ಆದಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಸನಾತನ ಧರ್ಮದ ಏನು ಧರ್ಮಸ್ಥಳ ಕ್ಷೇತ್ರ ಇದೆ ಅದರ ಏಳಿಗೆ ಹಾಗೂ ಅವರು ಮಾಡುವಂಥ ಕಾರ್ಯಗಳ ಬಗ್ಗೆ ಸಹಿಸಿಕೊಳ್ಳಲಾಗದೆ ಅವರು ಅದರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅದು ಶಿಕ್ಷಣ ವೃತ್ತದಲ್ಲಿ ಹೇಗೆ ಮುಂದೆ ನಡೆದು ಜನರಿಗೆ ಒಳ್ಳೆ ಬಡವರಿಗೆ ಹಾಗೂ ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ ಕೊಡುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗೆ ಆರೋಗ್ಯ ಇಲಾಖೆಯಲ್ಲಿಯೂ ಅದೇ ರೀತಿ ಕೆಲಸ ಮಾಡ್ತಾ ಇದೆ. ಹಾಗೆ ಜನರ ಹೊಟ್ಟೆ ತುಂಬಿಸುವ ಕೆಲಸದಲ್ಲಿ ಅದು ಹೆಚ್ಚಿನ ಕೆಲಸ ಮಾಡ್ತಾ ಇದೆ. ಆ ದೃಷ್ಟಿಯಿಂದ ಹಾಗೂ ನಮ್ಮ ಮಹಿಳಾ ಸಂಘದವರಿಗೆ ಲೋನ್ ಕೊಟ್ಟು ಅವರ ಸ್ವಸಹಾಯ ಸಂಘಗಳಿಗೆ ಲೋನ್ ಕೊಟ್ಟು ತಮ್ಮ ಕಾಲ ಮೇಲೆ ನಿಂತುಕೊಳ್ಳೋಕ್ಕೆ ಸಹಾಯ ಮಾಡ್ತಾ ಇದೆ. ಅದು ಈ ಎಡಪಂಥರಿಗೆ ಹಾಗೂ ಏನು ನಮ್ಮ ಕ್ಷೇತ್ರದ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಅವರೆಲ್ಲರೂ ಈಗ ಏನು ಅಪಪ್ರಚಾರ ಮಾಡಿದರೆ ನಮ್ಮ ಸನಾತನ ಧರ್ಮದ ಎಲ್ಲ ಸಾರ್ವಜನಿಕರು ಇದನ್ನು ಯಾರೇ ಪರಿಗಣನೆ ಮಾಡುವುದಿಲ್ಲ. ಯಾಕಂದರೆ ನಮ್ಮ ಧರ್ಮದ ಮೇಲೆ, ನಮ್ಮ ದೇಗುಲಗಳ ಮೇಲೆ ನಮಗೆ ನಂಬಿಕೆ ಇದೆ ಅಪಾರ. ಇದುವರೆಗೂ ನಮ್ಮ ಪೂರ್ವಜರಿಂದ ಹಿಡಿದ ಈವರೆಗೂ ನಮ್ಮ ಸನಾತನ ಧರ್ಮ ಯಾರಿಗೂ ಕೆಟ್ಟದನ್ನು ಬಯಸಿಲ್ಲ, ಕೆಟ್ಟದನ್ನು ಮುಂದೆ ಬಯಸುವುದಿಲ್ಲ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುತ್ತೆ ವಿನ ಯಾರಿಗೂ ಕೆಟ್ಟದನ್ನು ಬಯಸುವುದಿಲ್ಲ. ಯಾವ ಸಮಾಜದ ಬಗ್ಗೆ, ಯಾವ ಧರ್ಮದ ಬಗ್ಗೆ ಅವರೇನ ಕಾರ್ಯ ಮಾಡುವುದಿಲ್ಲ. ತಮ್ಮದೇ ಆದ ಒಂದು ಒಳ್ಳೆಯ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಮುಂದಿನ ನಮ್ಮ ಜಗತ್ತಿನಲ್ಲಿ ನಮ್ಮ ಸನಾತನ ಧರ್ಮ ಏನು ಬೆಳವಣಿಗೆ ಮಾಡ್ತಾ ಇದೆ, ಹೊರಗಿನ ದೇಶದಲ್ಲೂ ನಮ್ಮ ಸನಾತನವನ್ನು ಅಳವಡಿಸಿಕೊಳ್ಳುತ್ತಿದ್ದಾರೆ. ಆ ದೃಷ್ಟಿಯಿಂದ ಈ ಧರ್ಮಸ್ಥಳದಲ್ಲಿ ಏನು ಅಪಪ್ರಚಾರ ಮಾಡಿದ್ದಾರೆ ಅವರಿಗೆ ಸರ್ಕಾರ ಕಠಿಣ ಶಿಕ್ಷೆ ಕೊಡಬೇಕಂತ ಹೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿ ದಾಂಡೇಲಿ ಮಂಡಳಿಯಿಂದ ಆಗ್ರಹಿಸುತ್ತೇವೆ. ಆದಷ್ಟು ಇಷ್ಟು ಹೇಳಿ ನನ್ನೊಂದು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಮಾನ್ಯ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುವ ಈ ಒಂದು ಮನವಿಯನ್ನು ನಾನು ನಮ್ಮ ಮಂಡಲದ ಪ್ರಧಾನ ಕಾರ್ಯದರ್ಶಿ ಅಂತ ಗಿರೀಶ್ ಟೋಶರ್ ಅವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಂಡೆ.
ಇವರಿಗೆ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಮಾನ್ಯ ತಹಶೀಲ್ದಾರ್ ಮೂಲಕ ಮಾನ್ಯರೇ, ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ವಿಷಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವ ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕದಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ.
ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಪಂಥಿಗಳು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಯನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ಶಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ರಾಜ್ಯ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಶಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಟಗಳನ್ನು ತಡೆಯುವಲ್ಲಿ ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಗೆ ಕ್ಷಮೆಯಾಚನೆ ಮಾಡಬೇಕು. ಅಲ್ಲದೆ ಈ ಷಡ್ಯಂತ್ರದ ಹಿಂದೆ ಇರುವ ಜನರನ್ನು ಹಾಗೂ ಪ್ರಕರಣವನ್ನು NIA ರಾಷ್ಟ್ರೀಯ ತನಿಖಾ ದಳ ಹಸ್ತಾಂತರಿಸಿ ಈ ಷಡ್ಯಂತ್ರದ ಹಿಂದಿರುವ ಬಯಲಿಗೆಳೆದು ಸತ್ಯವನ್ನು ದೇಶದ ಜನರ ಮುಂದೆ ಇಡಬೇಕಾಗಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇವೆ.
ಭಾರತ್ ಮಾತಾ ಕಿ. ಬಂದಂತ ಎಲ್ಲ ನಮ್ಮ ಭಾರತ.